ಆಯ್ತು, ನಾನು ಮಾತಾಡಿಸ್ತೀನಿ ರೀ, ನಾನು ಮಾತಾಡಿಸ್ತೀನಿ. ನೀವು ಒಂದ್ ನಿಮಿಷ, ನೀವು ಏ ಇರಮ್ಮ, ನೀವು ಒಂದ್ 100 ಜನ ಒಂದೇ ಸತಿ ಕೇಳಿದ್ರೆ ಅವ್ರು ಏನ್ ಆನ್ಸರ್ ಮಾಡ್ತಾರೆ? ನನ್ಗೆ ಏನ್ ಕ್ವಶನ್ ಕೇಳ್ಬೇಕು? ನಾನು ಮಾತಾಡಿಸ್ತೀನಿ. ಇಲ್ಲೆಲ್ಲ ಗಲಾಟೆ ಮಾಡೋದು ಬೇಡ, ಪೇಷಂಟ್ ಹತ್ರ ಬನ್ನಿ, ಮಾತಾಡ್ತೀನಿ.
ಇಲ್ಲ ಸರ್, ಆ ಅಮ್ಮನ್ ಕರ್ಸ್ರಿ ಸರ್, ಮಾತಾಡ್ಬೇಕು ಸರ್, ಮಾತಾಡ್ಬೇಕು.
ಹೇಳೋದು ಕೇಳಿರಿ, ನನ್ನ ಮಾತೇ ನೀವು ಒಬ್ರು ಕೇಳ್ತಿಲ್ಲ, ಅವ್ರದ್ದೇನ್ ಮಾತಾಡಿಸ್ತೀರಾ ನೀವು?
ಅಲ್ಲ ಸರ್, ನಮ್ ಹೊಟ್ಟೆ ಉರಿ ಐತೆ.
ಆಯ್ತು, ಹೊಟ್ಟೆ ನೀವು ಮಾತಾಡಿಸ್ಬೇಕ, ಮಾತಾಡಿಸ್ತೀನಿ ನಡಿಯಮ್ಮ. ಹೇಳಿ, ಆಯ್ತು ಬನ್ನಿ, ನಾನು ಮಾತಾಡಿಸ್ತೀನಿ. ನೇರ ಅವ್ರ ಹತ್ರ ಮಾತಾಡ್ತೀನಿ. ನಾನು ಹೇಳ್ತೀನಿ ಕಣಮ್ಮ, ಬನ್ನಿ, ಕರೆಸ್ಬಿಟ್ಟು ಮಾತಾಡಿಸ್ತೀನಿ ನಾನು. ಕರೆಸ್ಬಿಟ್ಟು ಮಾತಾಡಿಸ್ತೀನಿ ಬನ್ನಿಮ್ಮ, ಕರೆಸ್ಬಿಟ್ಟು ಮಾತಾಡಿಸ್ತೀನಿ ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಬಡವ್ರ ಬೆಲೆ ಇಲ್ವಾ? ಸಾವುಕಾರ್ಗೆಲ್ಲ ಬೆಲೆ ಇರೋದು ಇಲ್ಲಿ, ದುಡ್ಡಿರೋರ್ಗೆಲ್ಲ ಬೆಲೆ ಇರೋದು, ಬಡವ್ರ ಬೆಲೆ ಇಲ್ವಾ?
ರೀ, ಈಗ ನೀವು 100 ಜನ ಒಂದೇ ಸತಿ ಮಾತಾಡಿದ್ರೆ
ಇಲ್ಲ ಸರ್, ಕರ್ಸ್ರಿ ಅವ್ರನ್ನ ಇಲ್ಲಿ, ಕರ್ಸ್ರಿ ಸರ್ ಇಲ್ಲಿ.
ಆಯ್ತು, ಕಿರ್ಚಾಡ್ರಿ ಕಿರ್ಚಾಡ್ರಿ, ಎಲ್ಲ ಕಿರ್ಚಾಡ್ರಿ.
ಕಿರ್ಚ್ತೀವಿ ಸರ್, ಅವ್ರು ಬರೋವರೆಗೂ ಕಿರ್ಚ್ತೀವಿ. ಅವ್ರು ಬರ್ಲಿ ಇಲ್ಲಿ.
ನೀವು ಸುಮ್ಮನೆ ಒಬ್ಬೊಬ್ರು ಮಾತಾಡ್ಬೇಕು, ಮಾತಾಡಿದ್ರೆ ಎಷ್ಟು ಜನ ಕೇಳಿಸುತ್ತೆ ಕಿವಿಲಿ? ಒಬ್ಬೊಬ್ರು ಮಾತಾಡಿ.
ಕೇಳೋರ ಎಲ್ಲಾರು ಮಾಡೋರಂತೆ, ಎಲ್ಲಾರು ಕಂಡ್ರೆ ಈ ಹಾಸ್ಪಿಟಲ್ ಮಾತ್ರ ಇನ್ಯಾರು ಬುದ್ಧಿ ಬುದ್ಧಿ ಇರೋದಾದ್ರೆ ಹೆಣ್ಮಕ್ಳು ಕರ್ಕೊಂಡು ಬರಲೇಬಾರ್ದು. ಪ್ರೆಗ್ನೆನ್ಸಿ ಮಾತ್ರ ಇದು ಲಾಸ್ಟ್ ಆಗೇಬೇಕು. ನಮ್ ಮಗು ಅಂತ ಯಾರು ಹೊಲಿಬಾರ್ದು. ನಮ್ ಕಾಲ್ ನೋವು ಇನ್ಯಾರು ಆಗ್ಬೇಡ್ದು ಸರ್. ನಾನು ಹೇಳೋದಷ್ಟೇ, ನಮ್ಗೆಲ್ಲ ಆಗೋಯ್ತು, ನಾವು ಚೆನ್ನಾಗಿರ್ಲಿ.
ಯಾರು ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ. ಅಲ್ಲ, ಯಾರು
ಕರ್ಸಿ ಡಾಕ್ಟರ್ ಕರ್ಸ್ರಿ, ಯಾಕೆ ಹೊರಗಡೆ ಕಳ್ಸ್ಬಿಟ್ರ ನೀವು? ಡಾಕ್ಟರ್ ಕರ್ಸಿ ಹೊರಗಡೆ.
ಅಲ್ಲ, ಏನ್ ರೌಡಿಸಮ್ ಮಾಡ್ತಾರ? ನಿಮ್ಮೇಲೆ ಏನ್ ರೌಡಿಸಮ್ ಮಾಡ್ತಾ?
ನಮ್ ಕಾಲ್ ನೋವು ಇನ್ಯಾರಿಗೂ ಆಗ್ಬಾರ್ದು. ಬುದ್ಧಿ ಇರೋರಾದ್ರೆ ಈ ಹಾಸ್ಪಿಟಲ್ ಬರ್ಬಾರ್ದು ಅಂತ ನಾವ್ ಹೇಳ್ತಾ ಇರೋದಷ್ಟೇ.
ಡಾಕ್ಟರ್ ತೊಂದರೆ ಕೊಟ್ರು ಅಂತೇಳಿ ನೀವು ಮಾತಾಡಿದ್ರೆ ಡಾಕ್ಟರ್ ಮಾತಾಡಲ್ಲ, ಬೇರೆಯವ್ರು ಮಾತಾಡ್ತಾರೆ ಅಂತ. ಯಾರು ಇಲ್ಲವರಲ್ಲಿ? ಯಾರು ತೋರ್ಸ್ರಿ? ಯಾರು ಬಂದ ಈ ಕಡೆ?
ದೊಡ್ಡ ಹಾಸ್ಪಿಟಲ್ ಕೊಡ್ತಾರ ನಿಮ್ಗ? ನಿನ್ನೆ ಅಂದೆ.
ಅಲ್ಲ ಸರ್, ಅಲ್ಲ ಮೇಡಮ್, ಈಗ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಒಂದು ಹೆರಿಗೆ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಒಂದು ಮಗು ತಗೊಳ್ತಾರೆ ಅನ್ನೋದು ಕೂಡ ಒಂದು ಸಿಡಿ ಮಾಡ್ತಾರೆ. ನಿಮ್ಮಲ್ಲಿ ಯಾವ ಥರದ ಫೆಸಿಲಿಟಿ?
ಇಲ್ಲ ಸರ್,
ಅಲ್ಲ, ಮೆಟ್ಲಿಂದ ಎತ್ಕೊಂಡ್ ಬರ್ತಾರಂತಲ್ಲ ಮಗುನ ಮೇಡಮ್, ಆ ಥರದ ಫೆಸಿಲಿಟೀಸ್ ಇಲ್ವಾ ನಿಮ್ಮಲ್ಲಿ ಅಂತ?
ಏನ್ ಸರ್?
ಮಗುನ ಪ್ರೆಗ್ನೆನ್ಸಿ ಆದ್ಮೇಲೆ ಮಗು ಕೈಯಲ್ಲೇ ಎತ್ಕೊಂಡ್ ಬರ್ತಾರಂತಲ್ಲ.
ಟ್ರೇ ಇರುತ್ತಲ್ವಾ ನಮ್ಮ ಬೇಬಿ ಟ್ರೇ.
ಓಕೆ.
ಬೇಬಿ ಟ್ರೇಯಲ್ಲಿ ಇಟ್ಕೊಂಡು ವಾರ್ಮರಲ್ಲಿ ತಂದು ಇಡ್ತೀವಿ.
ವೆಂಟಿಲೇಟರ್ ಸಹ ಇಲ್ಲ ಅಂತ ಆರೋಪ ಅವರು.
ಹೌದು, ICU ಇಲ್ಲ ನಮ್ಮಲ್ಲಿ.
ನೀನಿಲ್ಲ ಅಂದ್ಮೇಲೆ ನಾನು ಹೇಳ್ಬಿಡ್ಬೇಕಾಗಿತ್ತು, ಈ ತರ ಕಂಡೀಷನ್ ಐತೆ, ನಿನ್ ಮಗುನ ನಾನು ಅಡ್ಮಿಟ್ ಮಾಡ್ಕೊಳಲ್ಲಮ್ಮ ಅಂತ ಹೇಳ್ಬಿಡ್ಬೇಕಾಗಿತ್ತು ನೀನು.
ಇರಮ್ಮ ಒಂದ್ ನಿಮಿಷ.
ನಮ್ಗೆ ಅವಾಗ
ಇರಮ್ಮ ಒಂದ್ ನಿಮಿಷ. ಮೇಡಮ್, ಈಗ ಆಪರೇಷನ್ ಥಿಯೇಟರ್ ಅಂದಮೇಲೆ ಎಲ್ಲ ಕಂಡೀಷನ್ ಎಲ್ಲರದು ಒಂದೇ ನಾರ್ಮಲ್ ಇರಲ್ಲ, ಎಮರ್ಜೆನ್ಸಿ ಆಗಿರ್ತವೆ.
ಸೊ ಅಂತ ಸಂದರ್ಭದಲ್ಲಿ ಏನು ಮಾಡ್ತೀರಿ ನೀವು?
ಆ ಟೈಮಲ್ಲಿ ವೆಂಟಿಲೇಟರ್ ಇಲ್ಲ ಅಂದ್ರೆ, ICU ಇಲ್ಲ ಅಂದ್ರೆ
ನೀವು operation ಮಾಡಕ್ ಮೊದಲೇ ನೀವು ದೊಡ್ಡ ಆಸ್ಪತ್ರೆಗೆ ಕಳಿಸ್ಬೋದಾಗಿತ್ತಲ್ಲ ಮೇಡಮ್.
ನಮಗೆ ನಮ್ಮ ಇದ್ರ ಪ್ರಕಾರ ನಮಗೆ ಹೇಳಿರೋದು, ಡೆಲಿವರಿ ಆದ್ಮೇಲೆ ಆಗೋ ಬ್ಲೀಡಿಂಗ್ನ ನೀವು ನಿಮ್ಮ ಫಸ್ಟ್ ಸ್ಟೆಬಿಲೈಸ್ ಮಾಡಿ, ಬ್ಲೀಡರ್ ಎಲ್ಲಿದೆ ಅಂತ ಐಡೆಂಟಿಫೈ ಮಾಡಿ, ಅದನ್ನ ಕಂಟ್ರೋಲ್ ಮಾಡಿ, ಆಮೇಲೆ ಶಿಫ್ಟ್ ಮಾಡಿ. ಡೆಲಿವರಿಗೆ ಮುಂಚೆ ಬ್ಲೀಡಿಂಗ್ ಆದರೆ ದಯವಿಟ್ಟು ಟೈಮ್ ಇರುತ್ತೆ ಪೇಷಂಟ್ಗೆ, ಅಷ್ಟು ವರ್ಸ್ಟ್ ಆಗಲ್ಲ. ಡೆಲಿವರಿ ಆದ್ಮೇಲೆ ಆಗೋ ಬ್ಲೀಡಿಂಗು ಪೇಷಂಟ್ ಮಿನಿಟ್ಸಲ್ಲಿ ಡಿಟೋರೇಟ್ ಆಗಬಹುದು. ಅದರಿಂದ ನಮಗೆ ನಾವು ಓದಿರೋ ಪ್ರಕಾರ, ನಮ್ಮ ಇದ್ರ ಪ್ರಕಾರ ಡೆಲಿವರಿ ಆದ್ಮೇಲೆ ಆಗೋ ಬ್ಲೀಡಿಂಗ್ನ ನಮ್ಮ ಸೆಟಪ್ಪಲ್ಲಿ ಫಸ್ಟ್ ಸ್ಟೆಬಿಲೈಸ್ ಮಾಡಿ ಕಳಿಸ್ಬೇಕು ಅನ್ನೋದು.
ಮೇಡಮ್, ಈಗ 26 ವರ್ಷಕ್ಕೇನೆ ಈಗ
ಮೇಡಮ್, ಅದಲ್ಲ ಮೇಡಮ್, ಈಗ ಜವಾಬ್ದಾರಿ ತಗೊಂತಾರೆ. ನಿಮ್ಮ ರೂಲ್ಸ್
ಏನ್ ಕ್ರಮ ತಗೊಂತೀರಾ?
ಏನ್ ತಗೊಳ್ತೀರಾ ಈಗ
ಪ್ರಕಾರದಲ್ಲಿ ಆಸ್ಪತ್ರೆ
ನೆಕ್ಸ್ಟ್ ಏನ್ ಕ್ರಮ ತಗೊಂತೀರಾ?
ನೀವು ಡಿಸಿಷನ್? ಈಗ ಒಂದ್ ವೇಳೆ ಈ ಥರದ್ದು ಹೆಚ್ಚು ಕಡಿಮೆ ಆದಾಗ ಸೊ
NH shift ಮಾಡಿ.
ಅಲ್ಲ ಮೇಡಮ್, ಸರ್ಜರಿ
ಅಂದ್ರೆ ಅಂದ್ರೆ
ಹೋದ್ಮೇಲೆ ಎಲ್ಲಿ ಮಾಡಿದ್ದೀರಾ ಮೇಡಮ್?
ಮಾಡ್ಬೇಕಾದ್ರೆ ಯಾಕೆ ನೀವು ಪ್ರಿಕಾಷನ್ ICU ಮಾಡ್ಕೊಂಡಿಲ್ಲ ಅಂತ?
ಸರ್, ನಮ್ದು ಇದೇ ರೀತಿ ಕಾರ್ಡಿಯೋಮಯೋಪತಿ 5 ಇಯರ್ಸ್ ಬ್ಯಾಕ್ ಒಂದು ಪೇಷಂಟಿಗೆ ಆಯಿತು.
ಅಲ್ಲಿ ಶಿಫ್ಟ್ ಮಾಡ್ಬೇಕಾದ್ರೆ ನಮ್ಮ ಮಕ್ಳು ಹೋಗ್ಬಿಟ್ರು. ಇಲ್ಲೇ ಹೋಗ್ಬಿಟ್ಟೈತೆ ಬಿಡೆ, ಇವ್ರೇ ಮಾಡ್ಬಿಟ್ಟವ್ರೆ ನನ್ ಮಗುನ.
ಇರಮ್ಮ ಒಂದ್ ನಿಮಿಷ.
ಅಂದ್ರೆ ಈಗ ಆಪರೇಷನ್ ಮಾಡಿ ಅಕಸ್ಮಾತ್ ಪ್ರಾಬ್ಲಮ್ ಕಾಣಿಸಿದ್ರೆ ಆಮೇಲೆ ನೀವು NH shift ಮಾಡ್ತೀರಿ.
NH ಇಂದಾನೆ ಆಂಬ್ಯುಲೆನ್ಸ್ ಬರುತ್ತೆ, ಸೊ ಅಲ್ಲಿ ಆ ಆಂಬ್ಯುಲೆನ್ಸ್ ಅಲ್ಲೇನೆ ಶಿಫ್ಟ್ ಮಾಡ್ತೀವಿ.
ಹಾ, ಅವ್ರು ಹೇಳ್ತವ್ರೆ ಒಂದು ಆಪರೇಷನ್ ಆದ್ಮೇಲೆ ನಮ್ಮ ಪರ್ಮಿಷನ್ ಇದ್ರೆ ಎರಡು ಆಪರೇಷನ್ ಮಾಡೋರೆ.
ಓಕೆ.
ಎರಡೇ ಆಪರೇಷನ್ಗೆ ಪರ್ಮಿಷನ್ ತಗೊಂಡಿದೀವಿ, ಹೇಳಿದೀವಿ ಅವ್ರ ಕಡೆಯವ್ರಿಗೆ. ಒಳಗಡೆ ಬ್ಲೀಡಿಂಗ್ ಸಸ್ಪಿಷನ್ ಇದೆ ನಮಗೆ, ಕೆಲವೊಂದ್ಸಲ ಗರ್ಭಕೋಶ ಮೆತ್ತಗಾಗ್ಬೋದು, ಗರ್ಭಕೋಶ ತೆಗಿಬೇಕಾದ್ರೂ ಬರ್ಬೋದು ಅಂತ ಹೇಳಿ ತಗೊಂಡಿದ್ವಿ.
ಏನು ಹೇಳಿಲ್ವಂತೆ ಮೇಡಮ್, ಅವ್ರು ಹೇಳ್ತಾವ್ರೆ ಏನು ಹೇಳಿಲ್ಲಂತೆ.
ಸೈನ್ ಮಾಡಿರೋ ಫಾರಮ್ ಇದೆ.
ಡೆಲಿವರಿ ಆಗೋದ್ ಮುಂಚೆ ಸೈನ್ ಮಾಡಿಸ್ಕೋಬೇಕಾಯ್ತು ನೀವು.
ಮಧ್ಯಾಹ್ನ ನಮ್ಮ ತಂದೆಯೂ ನಮ್ಮ ತಂಗಿ ಅಮ್ಮ ಆಸ್ಪತ್ರೆಗೆ ಚೆಕಪ್ಗೆ ಹೋಗಿದ್ದಾರೆ ಸರ್. ಚೆಕಪ್ಗೆ ಹೋದಾಗ ನೆಕ್ಸ್ಟ್ ಡೇ ಇದು ಮಾಡಬೇಕು, ಸಿಸರಿಂಗ್ ಮಾಡಬೇಕು, ಇದು ಎರಡನೇ ಸಿಸರಿಂಗ್ ಅಲ್ವಾ, ಅದಕ್ಕೆ ಬೇಗ ಮಾಡಬೇಕು, ಮಗು ಈಚೆ ತೆಗಿಬೇಕು ಅಂತ ಹೇಳಿದ್ದಾರೆ ಅಮ್ಮ ಆಸ್ಪತ್ರೆಯಲ್ಲಿ. ಸರಿ ಆಯ್ತು ಅಂದ್ಬಿಟ್ಟು ನಮ್ಮ ತಂದೆ ತಾಯಿ ಮತ್ತು ಭಯ ಬಿದ್ದು ಭಾನುವಾರ ಬೆಳಗ್ಗೆ 8 ಗಂಟೆಗೆ ಅಡ್ಮಿಟ್ ಮಾಡಿದ್ದಾರೆ. ಅಡ್ಮಿಟ್ ಮಾಡಿದ್ಮೇಲೆ ನಮ್ಮ ತಂಗಿಯವ್ರ ಗಂಡ ಭಾವವರು ಬರೋದು ಲೇಟ್ ಆಯ್ತು ಅಂದ್ಬಿಟ್ಟು ಅವ್ರ ಹತ್ರ ಸೈನ್ ತೊಗೊಂದಿರನೇ ಆಪ್ರೇಷನ್ ಮಾಡಿಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಬೇರೆ ಆಸ್ಪತ್ರೆಗಳಲ್ಲಿ ಗಂಡನ ಇದು ಪರ್ಮಿಷನು ಮತ್ತು ಸೈನ್ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಆಪ್ರೇಷನ್ ಮಾಡಲ್ಲ. ಇವರು ಆಪ್ರೇಷನ್ ಮಾಡಿಬಿಟ್ಟು 9:30ಗೆ ಡೆಲಿವರಿ ಮಾಡಿಬಿಟ್ಟಿದ್ದಾರೆ. ನಮ್ಮ ಭಾವ ಬಂದಿದ್ದು 10:45ಗೆ. ನಮ್ಮ ಭಾವ ಬಂದು 20 ನಿಮಿಷಕ್ಕೆ ಮಗುನ ಕೈ ಕೊಟ್ಟಿದ್ದಾರೆ. ಆವಾಗ ನಮ್ಮ ಮಗುನೂ ನಮ್ಮ ತಂಗಿ ಇಬ್ಬರು ಚೆನ್ನಾಗಿದ್ದರು. ಮತ್ತು 2 ಗಂಟೆವರೆಗೂ ಚೆನ್ನಾಗೇ ಇದ್ದಾರೆ. 2 ಗಂಟೆ ಆತ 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 ಹೊಟ್ಟೆ ಊದ್ಕೊಂಬಿಟ್ಟಿದೆ ಸರ್. 3 ಟೈಮ್ಸು ಮಗುಗೆ ಹಾಲು ಕೂಡ ಕೊಟ್ಟಿದ್ದಾರೆ. 3 ಟೈಮ್ಸ್ ಮಗುಗೆ ಹಾಲು ಕೂಡ ಕೊಟ್ಟು 4 ಗಂಟೆ ಮೇಲೆ ಇದು ಹೊಟ್ಟೆ ಊತ ಬಂತು ಇವ್ರಿಗೆ. ಅಮ್ಮ ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಏನು ಮಾಡಿದ್ರು ಏನೋ ಗೊತ್ತಿಲ್ಲ, ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಕರ್ಕೊಂಡೋಗಿ ಮತ್ತೆ ಆಪ್ರೇಷನ್ ಮಾಡಬೇಕು, ಇದು ಬ್ಲಡ್ ಏನೋ ಬ್ಲೀಡಿಂಗ್ ಆಗ್ತಾಯಿದೆ ಅನ್ನೋ, ಬ್ಲಡ್ ಬ್ಲೀಡಿಂಗ್ ಆಗ್ತಾಯಿಲ್ಲ ಅಂದ್ಬಿಟ್ಟು ಮತ್ತೆ ಆಪ್ರೇಷನ್ ಮಾಡಬೇಕು ಅಂದ್ಬಿಟ್ಟು ಒಳಗಡೆ ಕರ್ಕೊಂಡೋಗಿದ್ದಾರೆ. ಒಳಗಡೆ ಕರ್ಕೊಂಡೋದ್ರು ನೈಟು ಸುಮಾರು 7:30ವರೆಗೂ ಮಾಡ್ತಾಯಿದ್ದಾರೆ ಸರ್. ಏನಂತನೂ ಅವ್ರು ಏನೂ ಹೇಳಿಲ್ಲ, ಏನೂ ಹೇಳಿಲ್ಲ ಸರ್. ಅವರು ತುಂಬ ನೆಗ್ಲಿಜೆನ್ಸಿ ಮಾಡಿಬಿಟ್ಟು ಏನು ಮಾಡಿದ್ರು ಅಂತ ಗೊತ್ತಿಲ್ಲ. ಹೊಟ್ಟೆ ಒಳಗಡೆ ಫುಲ್ಲು ಬ್ಲಡ್ ತುಂಬ್ಕೊಂಡ್ಬಿಟ್ಟಿದೆ ಸರ್. ಇಲ್ಲಿ ಆನೇಕಲ್ ಗೌರ್ಮೆಂಟ್ ಹಾಸ್ಪಿಟಲ್ ಬಂದು ಬ್ಲಡ್ ತೊಗೊಂಡೋಗಿ ಬ್ಲಡ್ ಹಾಕ್ಸಿ ಸರ್ ನಮ್ಮ ತಂಗಿಗೆ ಒಂದು ಬಾಟ್ಲು. ಅದಾದಮೇಲೆ ತುಂಬ ಲೋ BP ಆಗಿ ಹಾರ್ಟ್ ರೇಟ್ ತುಂಬ ಇಳಿದೋಗಿ ತುಂಬ ಸೀರಿಯಸ್, ತುಂಬ ಅಂದರೆ ತುಂಬ ಸೀರಿಯಸ್ ಮಾಡಿಬಿಟ್ಟಿದ್ರು ಸರ್. ಆನೇಕಲ್ ಇರ್ತಕ್ಕಂಥ ಪ್ರತಿಯೊಬ್ಬ ಡಾಕ್ಟ್ರು ಅಲ್ಲಿದ್ದರು sir. Aditya hospital Raghu doctor ಇರ್ಬೋದು, ಅವ್ರ ಹೆಂಡ್ತಿ ಆಗಿರ್ಬೋದು, ಸುಮಾರು ಜನ ಕಾನ್ಷಿಯನ್ಸ್ ಡಾಕ್ಟ್ರು ಯಾರ್ಯಾರೋ ಇದ್ರಂತೆ ಸರ್. ಅಲ್ಲಿ ಆಕ್ಸಿಜನ್ ಇಲ್ಲ, ಮತ್ತು ಅದು ಅಲ್ಲಿ ಬೇಕಾಗಿರೋ ಫೆಸಿಲಿಟಿನೇ ಇಲ್ಲ ಸರ್ ಆಸ್ಪತ್ರೆಯಲ್ಲಿ. ತುಂಬ ಅಂದರೆ ತುಂಬ ನೆಗ್ಲೆಕ್ಟ್ ಮಾಡಿ ನಮ್ಮ ತಂಗಿನ ಅದೇ ಆವತ್ತೇ NH ಅವ್ರಿಗೆ ಫೋನ್ ಮಾಡಿ ಆಂಬುಲೆನ್ಸ್ ಬರ್ತಾಯಿದೆ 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 ಅಂತ ಸಂಜೆ 5 ಗಂಟೆಯಿಂದ ಹೇಳಿ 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 ಬಂದೇ ಇಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಆಮೇಲೆ 8 ಗಂಟೆ ಮೇಲೆ ಆಂಬುಲೆನ್ಸ್ ಬಂದಿದೆ. 8 ಗಂಟೆಯಲ್ಲಿ ಆಂಬುಲೆನ್ಸ್ ಬಂದು ಆಂಬುಲೆನ್ಸಲ್ಲಿ ಹಾಕೊಂಡೋದ್ಮೇಲೆ ಅಲ್ಲೂ ಅವ್ರು ಎಷ್ಟು ಎಷ್ಟು ಮಾಡಬೇಕು ಅಷ್ಟು ಪ್ರಯತ್ನ ಪಟ್ಟರು. ಆದರೂ ಅಲ್ಲಿ ನೈಟೆಲ್ಲ ಪ್ರಯತ್ನ ಪಟ್ಟರು. ಇಲ್ಲೇ ಕೈ ಕಾಲು ಸ್ವಾಧೀನನೇ ಇಲ್ಲ ಸರ್, ಕಣ್ಣು ಕೂಡ ಬಿಟ್ಟಿಲ್ಲ ಸರ್. ನಮ್ಮ ತಂಗಿ ಹೆಂಗೆ ಮಲಗಿದ್ಲು ಹಂಗೆ ಇದ್ಲು ಸರ್. ಅಲ್ಲೂ ಅಷ್ಟೇ ಹೆಂಗೆ ಮಲಗಿದ್ಲು ಹಂಗೆ ಮಲಗಿದ್ಲು. ಮತ್ತು ಬೆಳಗ್ಗೆನೂ ಏನೂ ಆಗಿಲ್ಲ, ನೈಟೆಲ್ಲ.
ಈಗ NH ಕರ್ಕೊಂಡೋಗಿದ್ಮೇಲೆ ಅಲ್ಲಿ ಪ್ರಜ್ಞೆ ಇತ್ತಾ?
ಅಲ್ಲಿ ಏನು ಡಾಕ್ಟ್ರು?
ಅಲ್ಲಿ ಏನು ಹೇಳಿದ್ರು ಅಂದರೆ ಲೋ BP ಆಗಿದೆ, ಲೋ BP ಆಗಿದೆ, ಹಾರ್ಟ್ ರೇಟ್ ತುಂಬ ಹೊಡ್ಕೊತಾ ಇದೆ.
ಏನಿಲ್ಲ, ಏನಿಲ್ಲ. ಹಾಂ.
ಒಂದು ಮನುಷ್ಯನಿಗೆ 100 ಒಳಗಡೆ ಇರಬೇಕಂತೆ, ಇವ್ರಿಗೆ 170 180ವರೆಗೂ ಇತ್ತಂತೆ. ಇಲ್ಲೇ ಹಾಸ್ಪಿಟ್ಲಲ್ಲೇ 180 ಇದೆ, ಅಮ್ಮ ಆಸ್ಪತ್ರೆಯಲ್ಲೇ.
ಆಮೇಲೆ ಏನು ಹೇಳಿದ್ರು ಅವರು NH ಅವರು?
ತುಂಬ ಕ್ರಿಟಿಕಲ್ ಇದೆ, ತುಂಬ ರಿಸ್ಕ್ ಆಗುತ್ತೆ.
ಅಲ್ಲ, NH ಅವರು ಇಲ್ಲಿ ಕರ್ಕೊಂಬಂದಾದ್ಮೇಲೆ ನಾವು ಮೊದಲೇ ಇಲ್ಲಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರಾ?
ಇಲ್ಲ.
ಇಲ್ಲ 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 ಇಲ್ಲ, ಆ ಥರ ಏನು ಹೇಳಿಲ್ಲ.
ಹಾಂ.
ತುಂಬ ತುಂಬ ಕ್ರಿಟಿಕಲ್ ಆಗುತ್ತೆ, ಟ್ರೈ ಮಾಡ್ತೀವಿ ಅಂದ್ಬಿಟ್ಟು ಅವರು ಎಮರ್ಜೆನ್ಸಿ ವಾರ್ಡಿಗೆ ಶಿಫ್ಟ್ ಮಾಡಿಕೊಂಡು.
ಅಲ್ಲ, ಈಗ ನೀವು ಫೋನಲ್ಲಿ ಹೇಳಿದ್ದಕ್ಕೆ ಅದೇ 1 ಲಕ್ಷ ರೂಪಾಯಿ ಬಿಲ್ ಕಟ್ಸ್ಕೊಂಡು ಆದಮೇಲೆ ನಮಗೆ ಸತ್ತೋಗಿದ್ದಾರೆ ಅಂತ ಹೇಳಿದ್ರಿ.
ಹೌದೌದು ಹೌದೌದು,
ಹೌದು
ಹಾಂ, ಅಂದರೆ ಮೊದಲೇ ಇಲ್ಲಿ ಅಂದರೆ ಉಸಿರಿತ್ತ,
ಅದೇ ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ನಾನು ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದೆ. ಅದಾದಮೇಲೆ ಮತ್ತೆ ಇವರು ಫೋನ್ ಮಾಡಿ ಬಿಲ್ಲಿಂಗ್ ಹತ್ರ ಬನ್ನಿ ಅಂತ ಹೇಳಿದ್ರು.
ಅಂದರೆ ವೈದ್ಯರ ನಿರ್ಲಕ್ಷ್ಯ ಅಂತಲೇ ಇದು ನೇರವಾಣೆ ನಿಮ್ಮದು.
ಹೌದು, ಅಮ್ಮ ಆಸ್ಪತ್ರೆ
ಹೌದು, ವೈದ್ಯರ ನಿರ್ಲಕ್ಷ್ಯ ಸರ್, ಅಮ್ಮ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯನೇ ಸರ್.
ಯಾರೋ ಡಾಕ್ಟ್ರ್ ಏನೋ ಅವ್ರ ಹೆಸರೇನು?
ಮಮತಾ T Reddy.
ಮಮತಾ TV.
ಹಾಂ, ಓಕೆ, ಮೊನ್ನೆ.
ಸುಮಾರು ಕೇಸ್ಗಳು ಈ ಥರ ಆಗಿದೆ ಅಂತೆ ಸರ್. ಇದು ಪಬ್ಲಿಕ್ ಆಗೇ ಇಲ್ಲ ಸರ್. ದಯವಿಟ್ಟು ನೀವು ಮೀಡಿಯಾದವರು ದಯವಿಟ್ಟು ಇದನ್ನೆಲ್ಲರಿಗೂ ಸುದ್ದಿ ಮೂಡಿಸಬೇಕು ಸರ್. ಸುಮಾರು ಜನಕ್ಕೆ ತುಂಬ ನ್ಯಾಯ ಕೊಡಲೇಬೇಕು ಸರ್. ಸುಮಾರು ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಆಗಿದೆ ಸರ್. ಒಬ್ಬರು ಈ ಥರ ಯಾರೂ ಮಾಡೇ ಇಲ್ಲ ಸರ್. ದೊಡ್ಡ ಮಟ್ಟದಲ್ಲಿ ಇದಾಗಬೇಕು ಸರ್.
ನಿನ್ನೆಯಿಂದ
ಮತ್ತು ನಿನ್ನೆ ಮತ್ತು ನಮ್ಮ ತಂಗಿ ತೀರೋಗಿರೋದು 1:30ಯಲ್ಲಿ. 1:30 ಆಗಿದ ತಕ್ಷಣ ಹಾಸ್ಪಿಟ್ಲ್ ಎಲ್ಲರೂ ಇನ್ಫಾರ್ಮ್ ಮಾಡಿದ್ದಾರೆ ಅವ್ರಿಗೆ. ನಿನ್ನೆ 3 ಗಂಟೆಯಿಂದ ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ ಸರ್. ಇವಾಗ ಬೆಳಗ್ಗೆ ಕೂಡ ಒಬ್ರದ್ದು ಫೋನ್ ರಿಸೀವ್ ಮಾಡಿದೆ, ಬೆದರಿಕೆ ಕರೆಗಳು ಬರ್ತಾ ಇದೆ, ಬನ್ನಿ ಕುತ್ಕೊಂಡು ಮಾತಾಡೋಣ, ನಿಮ್ಮ ಮನೆಯವ್ರು ಬನ್ನಿ, ಸೆಟಲ್ಮೆಂಟ್ ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಏನಕ್ಕೆ ಸರ್? ಎಷ್ಟು ಕೋಟಿ ಬೇಕು ಸರ್ ಅವ್ರಿಗೆ? ನಾನೇ ಕೊಡ್ತೀನಿ, ಪ್ರಾಣ ಕೊಡ್ತಾರಾ ಸರ್? ಅವ್ರ ಮನೆ ಹೆಣ್ಮಕ್ಳು ಇಲ್ಲ ಸರ್.
ನೀವು ಇದನ್ನ ಸುದ್ದಿ ಮುಟ್ಸ್ಲೇಬೇಕು ಸರ್, ದೊಡ್ಡ ಮಟ್ಟದಲ್ಲಿ ಇದಾಗಬೇಕು ಸರ್.
Okay
ಅಮ್ಮ ಆಸ್ಪತ್ರೆ ಪಾಠ ಕಲೀಲೇಬೇಕು ಸರ್. ತುಂಬ ಹೆಣ್ಮಕ್ಳ ಜೊತೆ ಆಟ ಆಡ್ತಾ ಇದ್ದಾರೆ ಸರ್.
ಇದ್ರ ಬಗ್ಗೆ ಆರೋಗ್ಯ ಸಚಿವರು ಕಠಿಣ ಕ್ರಮವನ್ನು ತಗೊಳ್ಬೇಕು ಸರ್.
ಇದರಲ್ಲಿ ಸರ್ಕಾರ ಏನಿದೆಯೋ ಆರೋಗ್ಯ ಸಚಿವರಾದಂಥ ಅವರು ಕೂಡ ಇದ್ರಲ್ಲಿ ಕ್ರಮ ತಗೊಬೇಕು ಸರ್. ಇದು ದೊಡ್ಡ ಮಟ್ಟದಲ್ಲಿ ನ್ಯೂಸ್ ಆಗ್ಬೇಕು ಸರ್.
okay
ಪ್ರತಿಯೊಂದು ಹೆವಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಸರ್ ಇದು ಆಸ್ಪತ್ರೆಯಲ್ಲಿ sir.
okay okay okay.
Date ಇರೋದು ಬಂದು 23 Sir, ಬೇಗನೆ ಬಂದು ಇದು ಮಾಡಿದ್ದಾರೆ.
ಆಮೇಲೆ ಕವಿತಾ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಹಾಸ್ಪಿಟ್ಲಿಗೆ ಹೋದ್ಮೇಲೆ ನಾಳೆ ಬರಲೇಬೇಕು, ನಾಳೆ ಬಂದು ನೀನು ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕು, ಇಲ್ಲಾಂದರೆ ಮಗುಗೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಫುಲ್ ಭಯ ಬೀಳಿಸಿ ಬೆಳಗ್ಗೆ ನಮಗೆ ನಾನು ಬರೋದ್ರೊಳಗೆ ಅವರು 8 ಗಂಟೆ 8:30ಗೆ ನಮ್ಮ ಮಾವರು ಫೋನ್ ಮಾಡಿದ್ರು.
Logo down, logo down.
ನಾನು ಅಲ್ಲಿಂದ ಇಲ್ಲಿಗೆ ಬರೋದ್ರೊಳಗೆ 9 ಗಂಟೆಗೆ ಅವರೇ ಕರ್ಕೊಂಡೋಗಿ ನಮ್ಮ ಸಿಗ್ನೇಚರ್ ಕೂಡ ಇಲ್ಲದೆ ಆಪ್ರೇಷನ್ ಮಾಡೋದು ಏನು ಮಾಡಿದ್ರೆ ಪ್ರಾಬ್ಲಮ್ ಅನ್ನೋದು ಗೊತ್ತಿಲ್ಲ. ಮತ್ತು ನಾವು ಬರೋದ್ರೊಳಗೆ ನಾನು ಆ ಫಾರ್ಮ್ಗೂ ಸೈನ್ ಹಾಕಿಲ್ಲ, ಏನೂ ಇಲ್ಲ. ಮಗುನೂ ತಾಯಿನ ಕರ್ಕೊಂಬಂದು ಜನರಲ್ ವಾರ್ಡಲ್ಲಿ ಶಿಫ್ಟ್ ಮಾಡಿದ್ದಾರೆ. ನೋಡಿ ಸರ್, ಮಗು ಎಲ್ಲ ಚೆನ್ನಾಗಿದೆ, ತಾಯಿನೂ ಎಲ್ಲ ಚೆನ್ನಾಗಿದೆ, ಸೈನ್ ಮಾಡಿ ಅಂದ್ಬಿಟ್ಟು ಆಮೇಲೆ ಹಾಫ್ ಆನ್ ಅವರ್ ಬಿಟ್ಟು 10:30 11 ಓ ಕ್ಲಾಕ್ಗೆ ನಮಗೆ ಸಿಗ್ನೇಚರ್ ಹಾಕ್ಸ್ಕೊಳಕ್ಕೆ ಫಾರ್ಮ್ ತಂದು ಕೊಟ್ಟರು. ಸರಿ, ನನ್ನ ಮಗುನೂ ತಾಯಿ ಆರಾಮಿದಾರಲ್ಲ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಸಿಗ್ನೇಚರ್ ಮಾಡಿದೆ. ಆಮೇಲೆ ಮತ್ತೆ ಏನು ಮಾಡಿದ್ರು ಅವರು 10 ಗಂಟೆಯಿಂದನೂ ಆಡ್ಬಿಟ್ಟು ಯಾಕೋ ಸ್ವಲ್ಪ ಹೈ ಆಗ್ತಾಯಿದೆ ಹೈ ಆಗ್ತಾಯಿದೆ ಅಂದ್ಬಿಟ್ಟು ಅವರು ನೋಡ್ತಾನೆ ಇದ್ದರು. ನೋಡಿದವರು ಮತ್ತೆ 4 ಗಂಟೆಗೆ ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿ ಅವ್ರ ತಾಯಿ ಒಬ್ಬರಿದ್ದರು, ಆಮೇಲೆ ಕವಿತಾ ನಮ್ಮ ಮಿಸ್ಸಸ್ ಒಬ್ಬರಿದ್ದರು. ನಾವು ಮಾತಾಡಿಸ್ಬಿಟ್ಟು ಅವ್ರಿಗೆ ಊಟ ಎಲ್ಲ ತಂದು ಕೊಟ್ಬಿಟ್ಟು ನಮ್ಮ ಮಗ ಇದ್ದ ಕರ್ಕೊಂಡೋಗಿ ಮನೇಲಿ ಬಿಟ್ಟು ಬರ್ತೀನಿ ಅಂತ ಹೋಗಿ ಬರೋದ್ರೊಳಗೆ ಮತ್ತೆ ತಿರ್ಗಾ ಅವರು ಡಾಕ್ಟ್ರ್ ಏನು ಮಾಡಿದ್ದಾರೆ, ಮತ್ತೆ ಆಪ್ರೇಷನ್ ಮಾಡಬೇಕು, ಅವ್ರಿಗೇನು ಇನ್ಫಾರ್ಮೇಷನ್ ಇಲ್ದಿರ ಕರ್ಕೊಂಡೋಗಿ ಅದೇನು ಮಾಡಿದ್ರು ಯಾಕೆ ಮಾಡಿದ್ರು ಗೊತ್ತಿಲ್ಲ. ಆ ತಾಯಿ ಇಲ್ಲೇ ಹೋಗ್ಬಿಟ್ಟಿದ್ದಾರೆ, ಇಲ್ಲೇ ಅಮ್ಮ ಹಾಸ್ಪಿಟ್ಲಲ್ಲೇ ಹೋಗ್ಬಿಟ್ಟಿದ್ದಾರೆ. ಮತ್ತೆ ತಿರ್ಗಾ NH ಕರ್ಕೊಂಡು ಹೋಗ್ಬೇಕು, ಇಲ್ಲಿ ವೆಂಟಿಲೇಟ್ರ್ ಇಲ್ಲ ಏನೂ ಇಲ್ಲ ಅಂತೇಳಿ ಸುಳ್ಳು ಹೇಳ್ಬಿಟ್ಟು ಅಲ್ಲಿಗೆ ನಮ್ಗೆ ಆಂಬುಲೆನ್ಸಿಗೆ ಕೂಡ ನಮ್ಗೆ ಎಂಟ್ರಿ ಮಾಡಿಸಿಲ್ಲ. ಅವ್ರಾಗ ಅವರೇ ಆಕ್ಸಿಜನ್ ವೆಂಟಿಲೇಷನ್ ಎಲ್ಲ ಕೊಟ್ಕೊಂಡು ಅವ್ರಾಗ ಅವರೇ ಕರ್ಕೊಂಡೋಗಿ ಅಲ್ಲೆಲ್ಲ ಒಳಗಡೆ ಅವರೇ ಇದು ಮಾಡಿದ್ರು. ಆಂಬುಲೆನ್ಸ್ ಒಳಗಡೆ ಕೂಡ ನಮ್ಮನ್ನು ಬಿಟ್ಟಿಲ್ಲ, ನೋಡೋಕ್ಕೂ ಬಿಟ್ಟಿಲ್ಲ, ಇದು ಮಾಡೋಕ್ಕೂ ಬಿಟ್ಟಿಲ್ಲ. ಆಮೇಲೆ ಅಲ್ಲಿ ಹೋದ್ಮೇಲೆ ಅಲ್ಲೊಂದು 4 ಅವರ್ ಅವರೆಲ್ಲ ಚೆಕ್ ಮಾಡಿ NH ಅವರು ಮತ್ತೆ ಒಂದು ಗಂಟೆಯಲ್ಲಿ ಕರೆದು ಸ್ವಲ್ಪ ನಮಗೆ ಈ
ಅಂದರೆ ಎಷ್ಟನೇ ಮಗುಗೆ ಸೇರಿಸಿದ್ರೆ ಏನಾದ್ರು ಮೊದಲೇ ನಿಮ್ಗೆ ಏನಾದರೂ ಕಾಯಿಲೆ ಏನಾದರೂ ಇತ್ತಾ?
ಯಾವುದೇ ಥರ ತೊಂದರೆ ಇಲ್ಲ. 3ನೇ ತಿಂಗಳಿಂದ ಫಸ್ಟ್ ಇದರಿಂದನೂ ಅವ್ರ ಹತ್ರನೇ ಸ್ಕ್ಯಾನಿಂಗ್ ಆಗಲಿ ಪ್ರತಿಯೊಂದು ಅಮ್ಮ ಹಾಸ್ಪಿಟ್ಲಲ್ಲೇ ಮಾಡಿಸಿದ್ದೆಲ್ಲ. ಮೊದಲನೇ ಮಗುಗೂ ಅವ್ರ ಹತ್ರನೇ ಚೆಕ್ ಮಾಡಿಸಿದ್ದು, ಎಲ್ಲ ಮಾಡಿಸಿದ್ದು.
ಈಗ ಎರಡನೇ ಮಗುದಾ ಇದು?
ಹಾಂ, ಎರಡನೇ ಮಗು ಇದು ಡೆಲಿವರಿ ಆಗಿದ್ದು ವಾಣಿ ವಿಲಾಸಲ್ಲಿ ಫಸ್ಟ್ನೇ ಮಗು, ಎರಡನೇ ಮಗುಗೆ ಇಲ್ಲಿ ಬಿಟ್ಟಿದ್ದು.
ಹಾಂ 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 ಓಕೆ.
ಇದ್ದಾರೆ ಅಂತ ಹೇಳಿದ್ರಲ್ವ ಕವಿತಾ ಅವರು, ಅವರು ಬ್ರದರ್ ಬಂದು ನನಗೆ ಫ್ರೆಂಡ್ ಆಗಬೇಕು, ಸ್ನೇಹಿತ. ಈಗ ನನಗೆ ಭಾನುವಾರ ಸಂಜೆ ನನಗೆ ಫೋನ್ ಮಾಡಿದ್ರು, ಈ ಥರ ಸೀರಿಯಸ್ ಆಗಿದೆ ಅಂತೇಳಿ. ನಾನು ನಮ್ಮ ಅಮ್ಮ ಹಾಸ್ಪಿಟ್ಲ್ ಹತ್ರ ಬಂದೆ. ಅಲ್ಲಿ ನೋಡಿದೆ ಸರ್, ಹಾಸ್ಪಿಟ್ಲ್ ಕಂಡೀಷನ್ ನೋಡಿದೆ ನಾನು. ಏನು ಹಾಸ್ಪಿಟ್ಲ್ ಯಾವ ಥರ ನಡೆಸಬೇಕು ಅಂತೇಳಿ ಬೇಸಿಕ್ ಈಗ ಆಪ್ರೇಷನ್ ಥಿಯೇಟ್ರ್ ಅಂತೇಳಿ ಬೋರ್ಡ್ ಹಾಕಿದಾರಲ್ವ, ಆಪ್ರೇಷನ್ ಥಿಯೇಟರ್ಗೆ ಬೇಸಿಕ್ ಫೆಸಿಲಿಟೀಸ್ ಏನಿರಬೇಕು ಅಲ್ಲಿ ನಾನು ನೋಡಲಿಲ್ಲ ಒಂದು. ಆಮೇಲೆ ಆ ಮಗುನ, ಹೆಣ್ಮಗುನ ಶಿಫ್ಟ್ ಮಾಡಬೇಕಾದ್ರೆ ಆಂಬುಲೆನ್ಸ್ಗೆ ತಗೊಬರೋದಕ್ಕೆ ಸ್ಟ್ರೆಚರ್ ಕೂಡ ಫೆಸಿಲಿಟಿ ಇಲ್ಲ ಅಲ್ಲಿ. ಆಂಬುಲೆನ್ಸಲ್ಲಿ ತಗೊಂಬಂದರು, ಆ ಮಗುನ ತಗೊಬರೋದಕ್ಕೆ ಪ್ಲೇಸ್ ಇಲ್ಲ ಸರ್. ಮೆಟ್ಲಲ್ಲಿ ನಾವು ಹುಡುಗರು 4-5 ಜನ ಕೈಯಲ್ಲಿ ಹಿಡ್ಕೊಂಡು ತೊಗೊಂಬಂದ್ರಿ ಆ ಮಗುನ, ನಾವೇ ಶಿಫ್ಟ್ ಮಾಡಿದ್ದೀರಿ. ಅದಾದಮೇಲೆ ಅಲ್ಲಿ 8 ಗಂಟೆಯಿಂದ ತಗೊಂಡೋದ್ರಿ, ಇಲ್ಲಿ ಶಿಫ್ಟ್ ಮಾಡಿದ್ರಿ. ಅಲ್ಲಿ ಹೋದ್ಮೇಲೆ ಅವರು ಕ್ರಿಟಿಕಲ್ ಇದೆ, ಹೇಳೋಕ್ಕಾಗೋದಿಲ್ಲ, ತುಂಬ ಕ್ರಿಟಿಕಲ್ ಇದೆ ನಾವು ತುಂಬ ಪ್ರಯತ್ನ ಮಾಡ್ತೀರಿ ಅಂತ ಹೇಳಿದ್ರು. ಇಲ್ಲಿ ಈ ತಾಯಿ ಏನು ಮಾಡಿದ್ದಾರೆ ಅಂತ ಆ ಮೆಡಿಕಲ್ ಹಿಸ್ಟ್ರಿ ಇದುವರೆಗೂ ಹೊರಗಡೆ ಬಂದಿಲ್ಲ, ಹೇಳಿಲ್ಲ. ಆ ತಾಯಿ ಇದಾದಮೇಲೆ ನಮ್ಮ ಕಣ್ಣು ಕಾಣಿಸ್ಕೊಳ್ಳೂ ಇಲ್ಲ. ಅಲ್ಲಿ ಯಾರು ಆ ಸಂಬಂಧಪಟ್ಟವರು ಶಿಫ್ಟ್ ಮಾಡಬೇಕಾದ್ರೆ, ಹೆಣ್ಮಗುನ ಶಿಫ್ಟ್ ಮಾಡಬೇಕಾದ್ರೆ ಆಸ್ಪತ್ರೆಗೆ ಸಂಬಂಧಪಟ್ಟವ್ರು ಒಬ್ಬರೂ ಇರಲಿಲ್ಲ. ಅಲ್ಲಿ ಬೇರೆ ಹಾಸ್ಪಿಟ್ಲ್ ಡಾಕ್ಟ್ರ್ ಇದ್ದರು, ಬೇರೆ ಯಾರೋ ಇದ್ದರು. ನಾವು ಹುಡುಗರು ನಾವೇ ಎಲ್ಲ ನಿಂತು ಕರ್ಕೊಂಡು ಹೋಗ್ಬೇಕಾಯ್ತು. ಅವ್ರು ಸಂಬಂಧಪಟ್ಟವ್ರು ಯಾವುದೇ ಜವಾಬ್ದಾರಿ ಯಾರೂ ತಗೊಂಡಿಲ್ಲ ಸರ್.
ಈಗ ವೈದ್ಯರನ್ನ ಕೇಳಿದ್ರೆ ಏನು ಹೇಳ್ತಾರೆ?
ಈ ರೀತಿ ಆದ್ಮೇಲೆ ಏನು ಆ ಅಮ್ಮ ಏನು ಹೇಳಿಲ್ಲ ಡಾಕ್ಟ್ರು?
ವೈದ್ಯರು ನಮ್ಮ ಕೈಗೆ ಯಾರೂ ಸಿಗಲೇ ಇಲ್ಲ. ಸಿಗಲೇ ಇಲ್ಲ.
ಏನು ಪ್ರಾಬ್ಲಮ್ ಆಗೈತೆ ಅಂತಲೂ ಹೇಳಿಲ್ಲ.
ಹೇಳಿಲ್ಲ. ಬಂದು ಶಿಫ್ಟ್ ಮಾಡಬೇಕಾದ್ರೆ ಆ ಹಾಸ್ಪಿಟ್ಲ್ ಅವ್ರಿಗೆ ಕೇಸ್ ಹಿಸ್ಟ್ರಿ ಹೇಳಿ ಅವ್ರಿಗೆ ಏನಾಗಿದೆ ಅಂತೇಳಿ ಹೇಳ್ಬಿಟ್ಟು ಆಮೇಲೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು. ಅವರು ಯಾರ ಕೈಗೂ ಸಿಗಲಿಲ್ಲ, ಏನು ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿಲ್ಲ. ಬೇರೆ ಹಾಸ್ಪಿಟ್ಲು ಇವರು ರಘು ಡಾಕ್ಟ್ರು ಬಂದಿದ್ದರು, ಅವರು ಇದು ಮಾಡ್ತಾ ಇದ್ದಾರೆ. ಅವ್ರ ಜವಾಬ್ದಾರಿ ತಗೊಂಡು ಏನು ಮಾಡಬೇಕು ಅಂತ ಇದು ಮಾಡ್ತಾ ಇದ್ದಾರೆ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮಧು ಅಂತೇಳಿ ಸರ್.
ಓಕೆ.
ಯಾರು
ಹೇಳಿ ಸರ್, ಏನಾಯ್ತು? ಯಾರು ಫೋನ್ ಮಾಡಿದ್ದು?
ಸರ್, ಅವ್ರ ಹೆಸರು ಏನೋ ಅಂತ ಗೊತ್ತಿಲ್ಲ.
ಅನ್ನೋನ್ ನಂಬರ್ಸಿಂದ ಕಾಲ್
ಫೋನ್ ಮಾಡ್ತಾರೆ, ಅವ್ರ ಹೆಸರು ಕೂಡ ಹೇಳ್ತಾ ಇಲ್ಲ. ಏನಾಯಿತು, ಎತ್ತಾಯಿತು, ಎಲ್ಲಿದ್ದೀರಾ, ಏನು ಡೆತ್ ಆದ್ರೆ ಇಲ್ಲ, ಹೆಂಗಿದ್ದೀರಾ, ಅಮ್ಮ ಆಸ್ಪತ್ರೆ ಮೇಲೆ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಹೆಂಗೆ FIR ಹಾಕಿದ್ದೀರಾ, ಬನ್ನಿ ಕುತ್ಕೊಂಡು ಮಾತಾಡೋಣ, ಸೆಟಲ್ಮೆಂಟ್.
ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೋದು ಗೊತ್ತು.
ಯಾರು ಹುಡುಗಿನ ಹುಡುಗರ ಯಾರು ಫೋನ್ ಮಾಡ್ತಾರೆ?
ಹುಡುಗರು ಸರ್, ಹುಡುಗರಿಗೆ, ನಮ್ಮ ಹುಡುಗರಿಗೆ ಫೋನ್ ಮಾಡ್ತಾ ಇದ್ದಾರೆ. ಫೋನ್ ಬರ್ತಾನೆ ಇದೆ. ಬೆಳಗ್ಗೆ ಎಲ್ಲ ಫೋನ್ ಮಾಡಿದ್ರು, ಬನ್ನಿ. ಅವ್ರು ತಪ್ಪಿಲ್ಲ ಅಂದ್ಮೇಲೆ ಏನು ಸರ್ ಫೋನ್ ಮಾಡ್ತಾರೆ ಸರ್? ಇವಾಗ ನಮ್ಮ ಮಗು ಹೋಗ್ಬಿಡ್ತದೆ ಸರ್, ಪರವಾಗಿಲ್ಲ, ಬೇರೆ ಹೆಣ್ಮಕ್ಳಿಗೆ ಈ ಥರ ತೊಂದರೆ ಆಗ್ಬಾರ್ದು ಸರ್.
ಆಪರೇಷನ್ ಥಿಯೇಟ್ರಲ್ಲಿ ಕ್ಯಾಮ್ರಾ ಅದು ಇಟ್ಟು ಎಲ್ಲ ಹಾಸ್ಪಿಟ್ಲಲ್ಲೂ ಈ ಥರ CD ಮಗು ಹೆಂಗೆ ಆಪರೇಷನ್ ಆಯಿತು, ಹೆಂಗೆ ತೆಗೆದ್ವಿ, ಏನು ಅನ್ನೋದನ್ನ CD details ಅನ್ನ ಕೊಡ್ತಾರೆ. ಈ ಹಾಸ್ಪಿಟ್ಲಲ್ಲಿ ಅದು ಇರೋದು ಹೊರಗೆ ತೆಗಿಸ್ಬೇಕು ಸರ್. ಕ್ಯಾಮ್ರಾ ಇದೆಯಾ, ಏನಿದೆ ಆಪರೇಷನ್ ಥಿಯೇಟ್ರಲ್ಲಿ, ಏನು ಹಾಕಿ ಹೆಂಗೆ ಮಾಡಿದ್ದಾರೆ ಅನ್ನೋದು ನಮಗೆ ನೆಕ್ಸ್ಟ್ ಪ್ರೂಫ್ಗೆ ಆ ಕ್ಯಾಮ್ರಾ ರೆಕಾರ್ಡ್ ಆಗಿದೆಯಾ ಅನ್ನೋದು CDನ ಹೊರಗೆ ಬರ್ಬೇಕು ಸರ್ ಆ ಹಾಸ್ಪಿಟ್ಲಿಂದ.
ಪೋಸ್ಟ್ ಮಾರ್ಟಮ್ಗೆ ನಾವು ಇದು ಮಾಡಿದ್ವಿ ಸರ್, ಆಲ್ರೆಡಿ FIR ಅಲ್ಲಿ ಹಾಕಿದ್ವಿ, ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಹಾಕ್ಸ್ಬೋಡ್ ಅಂತ ಇದ್ರೆ ನಮ್ಗೆ ಹಾಕ್ಸ್ಬೋಡ್ ಬೇಡ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಆಗಬೇಕು ಸರ್. ಇದು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಇದು ಪೋಸ್ಟ್ ಮಾರ್ಟಮ್ ಆಗಬೇಕು, ನಮಗೆ ಬೇಗ ಬಾಡಿ ಕೊಡಬೇಕು ಸರ್. ಮತ್ತು ವೈದ್ಯರ ನಿರ್ಲಕ್ಷ್ಯದಿಂದ ಸುಮಾರು ಪೇಷಂಟ್ ತೊಂದರೆ ಆಗಿದೆ. ನಮ್ಮ ತಂಗಿಗೆ ಅದೇ ಥರ ಆಗಿರೋದು, ಅವರೇ ಸರ್ ಸಾಯಿಸಿರೋದು, ಅವರೇ ಏನೋ ಮಾಡ್ಬಿಟ್ಟಿದ್ದಾರೆ ಸರ್ ನಮ್ಮ ತಂಗಿಗೆ.
ನೇರವಣೆ ಮಮತಾ ರೆಡ್ಡಿ ಅದೇ ಹಾಸ್ಪಿಟಲ್ ಅಲ್ಲೇ
ಅವರೇ ಸರ್.
ಸರಿ ಅಲ್ಲ ಸರ್, ಒಂದೇ ದಿನದಲ್ಲಿ 2 ಸತಿ ಆಪರೇಷನ್ ಮಾಡಿದ್ದಾರೆ.
ಒಂದೇ ದಿವಸದಲ್ಲಿ ಬೆಳಗ್ಗೆ 10, 9:30 ಆಪರೇಷನ್ ಮಾಡಿ ಮತ್ತೆ ಸಂಜೆ 6 4 ಗಂಟೆ
ಒಂದು ಸರ್ಜರಿ ಮಾಡಕ್ ಮುಂಚೆ ಏನ್ ಚೆಕ್ ಮಾಡಬೇಕು, ಪೇಷಂಟ್ ಕಂಡೀಷನ್ ಹೇಗಿದೆ ಅದೆಲ್ಲ ಚೆಕ್ ಮಾಡಿ ಆಮೇಲೆ ಮಾಡಬೇಕು.
ತಾಯಿದು ಹಾರ್ಟ್ ಬೀಟ್ ಚೆಕ್ ಮಾಡಿಲ್ಲ, ತಾಯಿದು ಹಾರ್ಟ್ ಬೀಟ್ ಸ್ಕ್ಯಾನಿಂಗ್ ಮಾಡಿಲ್ಲ, ಏನಂದ್ರೆ
ಅವಳು ಬಂದು ಚೆನ್ನಾಗೇ ನಡ್ಕೊಂಡು ಹೋದ್ಲು. ಬೆಳಗ್ಗೆ ಒಂದು 8:30ಗೆ ಹೋಗಿದ್ದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಅಡ್ಮಿಟ್ ಮಾಡಿ ಅವ್ರ ತಂದೆಯವ್ರು ಕೆಳಗಡೆ ಹೋಗೋರೆ, ಅವ್ರ ತಾಯಿಯವ್ರ ಪಕ್ಕದ ಎಲ್ಲೋ ಹೋಗಿದ್ದಾರೆ. ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ಬೇಕಾದ್ರೆ ಫ್ಯಾಮಿಲಿ ಮೆಂಬರ್ಸಿಂದ ಯಾವುದೇ ತಗೊಂಡಿಲ್ಲ, ಅವರು ಯಾರೂ ಇರಲಿಲ್ಲ. ಅವ್ರ ಗಂಡ ಬರಬೇಕು ಅಂತ ಅವ್ರ ಅಪ್ಪ ಅಮ್ಮ ವೆಯ್ಟ್ ಮಾಡ್ತಾಯಿದ್ರು ಹೊರತು ಅವ್ರು ಒಳಗೆ ಕರ್ಕೊಂಡು ಹೋಗಕ್ಕೆ ಮುಂಚೆ ಪೇಷಂಟ್ ಅವ್ರ ಕಡೆಯವರು ಅಲ್ಲಿ ಯಾರೂ ಇರಲಿಲ್ಲ. ಅವ್ರ ಪಾಡಿಗೆ ಅವ್ರು ಕರ್ಕೊಂಡು ಹೋಗಿದ್ದಾರೆ ಹೊರತು ಏನೂ ಇದಿಲ್ಲ.
ಇನ್ಫಾರ್ಮ್ ಮಾಡಿದ್ರೆ ಕರ್ಕೊಂಡು ಹೋದ್ರಮ್ಮ?
ಇನ್ಫಾರ್ಮ್ ಮಾಡಿದ್ರೇನೆ ಕರ್ಕೊಂಡು ಹೋದ್ರು ಸರ್. ಸಿಗ್ನೇಚರ್ ಇಂದ ಯಾವುದು ಸೈನ್ ಹಾಕ್ಲಿಲ್ಲ ಸರ್. ಇವ್ರು ಅವ್ರ ತಾಯಿಯವರು, ಅವರು ಅಲ್ಲೇ ಇದ್ದಾರೆ. ಅವ್ರನ್ನ ಒಳಗೆ
ನಮ್ಮನ್ ಕೂಡ ಕರ್ದಿ ನಾವು ಮಾಡ್ತಾ ಇದ್ದೀವಿ, ನಿಮ್ ಕಡೆ ಯಾರನ್ನ ಬರ್ಬೇಕಮ್ಮ ಅಂತ ಯಾರನ್ನು ಕೇಳಿಲ್ಲ ಸರ್ ಅವರು. ಹಂಗೆ ಕರ್ಕೊಂಡೋಗಿ ಮಾಡ್ಬಿಟ್ಟಿದ್ದಾರೆ.
ಅದು ಏನ್ ರೂಲ್ಸ್ ಇದೆ, ಪ್ರೊಸೀಜರ್ ಇದೆ, ಆಪರೇಷನ್ ಥಿಯೇಟರ್
ನಾವು ಸೈನು ಮಾಡಿಲ್ಲ, ಎಂತದೂ ಮಾಡಿಲ್ಲ. ಅವ್ರ ಗಣನ್ ವೆಯ್ಟ್ ಮಾಡ್ತಾ ಇದ್ರಿ ನಾವು.
ಅವ್ರು ಆಮೇಲೆ ಆಪರೇಷನ್ ಮಾಡಿದ್ರು, ಕರ್ಕೊಂಬಂದು ವಾರ್ಡ್ಗೆ ಶಿಫ್ಟ್ ಮಾಡಿದ್ರು ಸರ್. ಅದು ಅಬ್ಸರ್ವೇಷನ್ ಅಲ್ಲೂ ಇಟ್ಟಿಲ್ಲ ಸರ್ ಅವರು. ಸಿಸರಿಂಗ್ ಮಾಡಿದ ತಕ್ಷಣನೇ ಹಂಗೆ ತಂದು ಹಂಗೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ. ಅದ್ರಲ್ಲಿ ಫೆಸಿಲಿಟಿ ಅನ್ನೋದು ಏನೂ ಇಲ್ಲ. ಮತ್ತೆ ಆಪ್ರೇಷನ್ ಮಾಡಾದ್ಮೇಲೆ ಪೇಷಂಟನ್ನ ಅಬ್ಸರ್ವೇಷನ್ ಇಟ್ಟು ಟ್ರೀಟ್ಮೆಂಟು ಏನೂ ಮಾಡಿಲ್ಲ. ಮಾಡ್ಬಿಟ್ಟು ಹೋದವ್ರು ಬರಲೇ ಇಲ್ಲ ಸರ್ ಡಾಕ್ಟ್ರ್ ನೋಡೋಕ್ಕೆ. ಬ್ಲೀಡಿಂಗ್ ಆಗ್ತಿದೆಯೋ ಇಲ್ಲೋ ಏನು ಅಂತ ಚೆಕ್ ಮಾಡಲೇ ಇಲ್ಲ ಸರ್ ಅವರು. ಎರಡು ಸತಿ ರೀ ಆಪ್ರೇಷನ್ ಮಾಡಕ್ಕೆ 3 ಗಂಟೆವರೆಗೂ ಕೂಡ ಬರಲಿಲ್ಲ ಸರ್ ಅವರು. ಆಮೇಲೆ ಮತ್ತೆ ರೀ ಆಪರೇಷನ್ ಮಾಡೋಕೆ ಕೂಡ ಅವ್ರ ಪೇಷಂಟ್ ಕಡೆಯವ್ರಿಗೆ ಇನ್ಫಾರ್ಮ್ ಮಾಡಿಲ್ಲ.
ಏನಕ್ಕೆ ಮಾಡ್ರಿ ಆಪರೇಷನ್?
ಬ್ಲಡ್ ಬ್ಲೀಡಿಂಗ್ ಹೊಟ್ಟೆ ಊದ್ಕೊಂಡ್ಬಿಡ್ತು ಸರ್.
ಅದೇ ಆಗ್ಲಿಲ್ಲ, ಹೊಟ್ಟೆ ದದ್ರ ಬಂದದೆ
ಅದೇ ಸರ್, ನಾವು ರಾತ್ರಿ ಶಿಫ್ಟ್ ಮಾಡ್ಬೇಕಾದ್ರೆ ಕೇಳ್ಬೇಕಾದ್ರೆ ಅವ್ರನ್ನ ಏನ್ ಹೇಳಿದ್ರು ಅಂದ್ರೆ, ಇದು ನಾವು ಬ್ಲೀಡಿಂಗು ಯಾಕೆ ಮೇಡಮ್ ಹೋಗ್ತಾ, ಅವರು ಪೇಷಂಟ್ ಕಳಿಸ್ಬೇಕಾದ್ರೆ ಬಂದಿಲ್ಲ, ಕಳಿಸ್ಬಿಟ್ಟು ಆಮೇಲೆ ಮತ್ತೆ ಬಂದಿದ್ದಾರೆ ನಮ್ಮ ಹತ್ರ. ನಾವು ಕೇಳಿದ್ಕ ಇದು ಆಪರೇಷನ್ ಏನ್ ಮಾಡಿದ್ರಿ ಮೇಡಮ್ ಅಂತ ನಾವು ಕೇಳಿದ್ರೆ ಅವ್ರು ಹೇಳಿದ್ರು ಏನೋ ರಕ್ತ ಎಪ್ ಕಟ್ಬಿಟ್ಟಿತ್ತು, ಅದನ್ನ ಮಾಡಿದ್ರಿ ನಾವು ಅಂತ ಅಷ್ಟೇ ಸರ್ ಅವ್ರು ಹೇಳಿದ್ರು.
ಆವಾಗ್ಲೂ ಸರ್ ಅವರು
ನಾವ್ ಹೇಳಿದ್ರೆ ಅವರು ಕದಲ್ತಾ ಇಲ್ವಲ್ಲ ಪೇಷಂಟು ಅಂತಂತ ಹೇಳಿದಾಗ ಅವರು ಇಲ್ಲ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಅವ್ಳಿಗೆ ಲೋ BP ಆಗ್ಬಿಟ್ಟಿದೆ, ಫಿಟ್ಸ್ ಬಂದ್ಬಿಟ್ಟಿದೆ, ಈ ತರಾನೇ ಅವರು ಇನ್ಫಾರ್ಮೇಶನ್ ಸುಳ್ಳು ಹೇಳ್ತಾ ಇದ್ರೆ ಹೊರತು ಏನಾಗಿದೆ ಎತ್ತಾಗಿದೆ. ಇವಾಗ ಒಂದ್ಸತಿ ಆಪರೇಷನ್ ಮಾಡಿದ್ಮೇಲೆ ಅವರು ಮತ್ತೆ ರೀ ಆಪರೇಷನ್ ಯಾರಾದ್ರೂ ಮಾಡ್ತಾರಾ? ಇಲ್ಲಾಂದ್ರೆ ರೀ ಆಪರೇಷನ್ ಮಾಡ್ಬೇಕು ಅಂದ್ರು ಅವರು ಇಲ್ಲ ಗಂಡ ಇರ್ಬೇಕು, ತಂದೆ ತಾಯಿನ ಕೇಳ್ಬಿಟ್ಟು ನಾವು ರೀ ಆಪರೇಷನ್ ಮಾಡ್ತೀರಿ ಅಂತ ನಮ್ಮನ್ನು ಏನಂದು ಪ್ರತಿಯೊಂದು ಕೇಳ್ಕೊಂತಾನೆ ಮಾಡ್ಬೇಕು ಅವರು.
ಸರ್ ಈಗ ಅವ್ರು ತಪ್ಪಿಲ್ಲ ಅಂದ್ರೆ ಪದೇ ಪದೇ ಯಾಕೆ ಸರ್ ಬೇರೆಯವ್ರ ಕಡೆಯಿಂದ ಕಾಲ್ ಬರ್ತಾನೆ ಇದೆ? ನಿನ್ನೆಯಿಂದ ಅವ್ರು ತಪ್ಪಿಲ್ಲ ಅಂದ್ಮೇಲೆ ಯಾಕೆ ಫೋನ್ ಮಾಡ್ತಾ ಇದಾರೆ ಮತ್ತೆ?
ನಾವು
ನಾವು ಕರ್ಸ್ಕೊಂತೀವಿ ಅದು ಬೇರೆ ಇವ್ರು ಮಾಡಿರೋ ತಪ್ಪಿಗೆ ಬೇರೆ ಹಾಸ್ಪಿಟ್ಲಿಂದ ಅವ್ರು ಆಪರೇಷನ್ ಮಾಡೋದು ಮತ್ತೆ ಕಾಣಿಸ್ಲಿಲ್ಲ ಸರ್.
ಡಾಕ್ಟರ್ನ.
ರೀ ಆಪರೇಷನ್ ಕರ್ಕೊಂಡು ಹೋದ್ರು. ರಘು ಡಾಕ್ಟರ್ ಬಂದಿದ್ದಾರೆ, ಅವ್ರ ಮಿಸ್ಸಸ್ ಬಂದಿದ್ದಾರೆ, ಬೇರೆಯವ್ರು ಬಂದಿದ್ದಾರೆ ಹೊರತು ಮೇಡಮ್ ಕಾಣಿಸ್ಕೊಂಡಿಲ್ಲ ಸರ್. ಆಪರೇಷನ್ ಮಾಡಿ ಸೆಕೆಂಡ್ ಸತಿ ಇದಂದ್ರೆ ಕಳಿಸಿದ್ಮೇಲೆ ಮೇಡಮ್ ಕಾಣಿಸ್ಕೊಂಡೇ ಇಲ್ಲ. ಅವ್ರು ಬರ್ಬೇಕು, ಅವ್ರು ಏನಾದ್ರು ಬಂದು ನಮ್ಮ ಹತ್ರ ಮಾತಾಡ್ಲೇ ಇಲ್ಲ ಸರ್ ಅವರು.
ಈಗ ಯಾರು ಕಾಲ್ ಮಾಡಿದ್ದು?
ಬಂದಿಲ್ಲ.
ಅಲ್ಲ, ಇವಾಗ ಕಾಲ್ ಮಾಡಿದ್ದು ಯಾರಿಗೆ? ನಿಮ್ಗೆ ಯಾರಾಗ ನಮ್ಮ ಲೇಡೀಸ್ ಯಾರ ನಾವು ಫೋನ್
ಲೇಡೀಸ್ ಮಾಡಿಲ್ಲ ಸರ್.
ಮಾಡಿಲ್ಲ ಸರ್ ಅವರು.
ಅವ್ರ ಮನೆಯವ್ರ ಹುಡುಗರಿಗೆ ಮಾಡಿರೋದು.
ತಂಗಿಯವ್ರ ಬ್ರದರ್ಗೆ ಮಾಡಿದ್ದಾರೆ ಫೋನು.
ನಾವು ಡಾಕ್ಟರ್ ಏನ್ ಸರ್ ನಮ್ಗೆ ಹೋಗ್ತೀರಿ?
ಅಕ್ಕ, ಹುಡುಗಿದು ಒಂದು ಫೋಟೋ.